ಎಲ್ಲರಿಗೂ ನಮಸ್ಕಾರ. ಕೆ ಜಾಬ್ ಅಪ್ಡೇಟ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಜಾಬ್ ಅಪ್ಡೇಟ್ಸ್ ವಿಡಿಯೋ ಮಾಡ್ತಿಲ್ಲ. ಸಮಾಜದಲ್ಲಿ ಆಗ್ತಿರುವಂಥ ಒಂದು ನಾಲ್ಕು ಅವ್ಯವಸ್ಥೆ ಬಗ್ಗೆ ಮಾತಾಡಬೇಕನ್ನಿಸ್ತಿದೆ. ಆ್ಯಸ್ ಎ ಯೂತ್ ಆಗಿ ಮಾತಾಡ್ತಿದ್ದೀನಿ. ಮೊದಲಿಗೆ IPS officer ಆದಂಥ ಹರಿಯಾಣದ ವೈ ಪುರಾಣ್ ಕುಮಾರ್ ಅವರು ಜಾತಿ ವ್ಯವಸ್ಥೆಗೆ ಒಳಗಾಗಿ ಅಕ್ಟೋಬರ್ 7, 2025ರಂದು ಸೂಸೈಡ್ ಆಗಿದ್ದಾರೆ. ಇದಕ್ಕೆ ಕಾರಣ ಯಾರು? ನಮ್ಮ ದೇಶದಲ್ಲಿ 79 ವರ್ಷ ಆದರೂ ಸಮಾನತೆ ಬಂದಿಲ್ವಾ? ಸಿಕ್ಕಿಲ್ವಾ? ಕಾರಣ ಯಾರು? ನನಗನ್ಸಿದ ಕಾರಣ ರಾಜಕೀಯ ವ್ಯಕ್ತಿಗಳು. ನಿಮಗೆ ಕಾರಣ ಯಾರು ಅಂತ ನೀವು ಹೇಳಬೇಕು. ಇವ್ರು ನೋಡಿ, ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ಅಧಿಕಾರಿ ಅಂತ ಇವ್ರ ಮೇಲ್ಗಡೆ ಇರುವಂಥ ಅಧಿಕಾರಿಗಳೆಲ್ಲರೂ ಇವ್ರನ್ನ ಸುಳ್ಳು ಕೇಸ್ ಹಾಕಿಸಿ, ಯಾರೋ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಲಂಚ ತಗೊಂಡ್ರೆ ಇವರು ಹೆಸರು ಹೇಳ್ಕೊಂಡು ತಗೊಂಡೆ ಅಂತ ಇವ್ರ ಮೇಲೆ ಕೇಸ್ ಹಾಕಿಸಿ ಮನನೊಂದು ಈ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲೇ ಎಷ್ಟೋ ಜಾತಿ ವ್ಯವಸ್ಥೆಯನ್ನು ನೋಡ್ಬಿಟ್ಟಿದ್ದಾರೆ ಈ ವ್ಯಕ್ತಿ. ಆದರೆ ನಮ್ಮ ಭಾರತ ದೇಶದಂಥ ಉನ್ನತ ಅಧಿಕಾರದಲ್ಲಿದ್ದರೂ ಈ ಏಜಲ್ಲೂ ಆ ವ್ಯವಸ್ಥೆಯನ್ನು ನೋಡಿ ಇವರು ತುಂಬ ಮನನೊಂದಿ ಸಾವನ್ನಪ್ಪಿದ್ದಾರೆ. ಇಂಥ ವ್ಯವಸ್ಥೆಗೆಲ್ಲ ನನ್ನ ಒಂದು ನೇರ ಕಾರಣ ಸರ್ಕಾರ. ಮತ್ತು ನಮ್ಮ ದೇಶದಲ್ಲಿ ಎಂತೆಂಥ ದಕ್ಷ ಅಧಿಕಾರಿ ಇದೆ ಅಂತ ಡಿ.ಕೆ. ರವಿ ಅವರು ಎಷ್ಟು ಫೇಮಸ್ ಇದ್ರು ಕೋಲಾರದಲ್ಲಿ. ಅವರು ಸಹ ಒಂದು ರೀಸನ್ ಇಲ್ದೇ ತೀರೋಗ್ಬಿಟ್ರು. ಇದನ್ನೆಲ್ಲ ಅವ್ರನ್ನ ಪರ್ಸ್ನಲ್ ರೀಸನ್ ಅಂತ ಹೇಳ್ಬಿಟ್ರು ಸರ್ಕಾರ. ಅದೇ ರೀತಿ ಇಲ್ಲಿ ಬರ್ತಿರುವಂಥ ಒಬ್ಬ ವ್ಯಕ್ತಿನ ನೀವು ನೋಡ್ಬೋದು. ಈತನ ನೇಮು ಹರಿಯೋಮ್ ವಾಲ್ಮೀಕಿ ಅಂತ. ಈತ ಒಬ್ಬ ಶೆಡ್ಯೂಲ್ ಕ್ಯಾಸ್ಟ್ ವ್ಯಕ್ತಿ. ಇವನು ತನ್ನ ಪಾಡಿಗೆ ತಾನು ಕೆಲಸ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಆಗಬೇಕಾದ್ರೆ ಇವನ ಮೇಲೆ ಅಪ್ಪರ್ ಕ್ಯಾಸ್ಟ್ ಅವ್ರು ಏನಿದ್ದಾರೆ ಅದು ಅವರು ಇವನ ಮೇಲೆ ಇಲ್ಲ ಕಳ್ಳನ ಆರೋಪ ಕೊಟ್ಟು ಇವನನ್ನು ಅಲ್ಲೇ ಬಟ್ಟೆ ಬಿಚ್ಚಿ ಹೊಡೆದು ಇವನ ಬಾಡಿ ಮೇಲೆಲ್ಲ ರಿಸೆಸ್ ಮಾಡಿ ಇವನಿಗೆ ತುಂಬ ದೌರ್ಜನ್ಯ ಮಾಡಿ ಅಲ್ಲೇ ಸಾಯಿಸಿದ್ದಾರೆ. ನಮ್ಮ ದೇಶದಲ್ಲಿ ಹೇಗೆ ಈ ಜಾತಿ ವ್ಯವಸ್ಥೆ ನಡೀತಿದೆ ಅಂತಂದರೆ ಇದನ್ನು ಊಹಿಸೋಕ್ಕೂ ಆಗಲ್ಲ. ಮತ್ತು ಹಿಂಗೆ ನಮ್ಮ ರಾಜಕಾರಣಿಗಳು ಜಾತಿ ವ್ಯವಸ್ಥೆ ಇಟ್ಕೊಂಡು, ಧರ್ಮ ವ್ಯವಸ್ಥೆ ಇಟ್ಕೊಂಡು ನಮ್ಮನ್ನ ಆಳ್ವಿಕೆ ಮಾಡ್ತಿದ್ದಾರೆ. ಆದರೆ ನಾನು ಹೇಳೋದು, ಇದಕ್ಕೆಲ್ಲ ಮೇನ್ ರೀಸನ್ನು ನಮ್ಮ ರಾಜಕೀಯ ವ್ಯಕ್ತಿಗಳು. ಅದೇ ರೀತಿ ನಮ್ಮ ಮೈಸೂರಲ್ಲಿ ಒಂದು 9 ವರ್ಷದ ಹುಡುಗಿ ಮೇಲೆ ರೇಪ್ ಆಗಿದೆ. ಅದನ್ನು ಕೇಳಿ ತುಂಬ ಬೇಜಾರಾಯಿತು. ನಮ್ಮ ದೇಶದಲ್ಲಿ ದಿನಕ್ಕೆ 81 ಕೇಸು ರೇಪ್ ಆಗ್ತವೆ. ಆದರೂ ಇದು ಯಾವತ್ತೂ ನಿಂತಿಲ್ಲ. ಎಷ್ಟೇ ರೇಪ್ ಕೇಸ್ ಆದರೂ, ಏನೇ ಮರ್ಡರ್ ಆದ್ರೂ. ಇದಕ್ಕೆಲ್ಲ ಕಾರಣ ನಮ್ಮ ಗೌರ್ಮೆಂಟ್ ಅವರು. ಅದೇ ರೀತಿ ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಾಗಲಿ ಭಾರತ ದೇಶದಲ್ಲಾಗಲಿ ಗೌರ್ಮೆಂಟ್ ಎಕ್ಸಾಮ್ನ ಆಸೆ ಇಟ್ಕೊಂಡು ಓದ್ತಾ ಇರ್ತಾರೆ. ಆದರೆ ನಮ್ಮ ಗೌರ್ಮೆಂಟ್ಗಳು ಹುಡುಗರ ಲೈಫ್ನಲ್ಲಿ ಆಟ ಆಡ್ತಿದ್ದಾವೆ. ಏಕೆಂತಂದರೆ ಅವ್ರಿಗೆ ಜಾಬ್ಸ್ ಸಿಕ್ಕಿದ್ರೂ ಅವ್ರಿಗೆ ಆರ್ಡರ್ ಲೆಟರ್ ಕೊಡೋದು ಲೇಟ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಕರ್ನಾಟಕದ ಎಲ್ಲ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಪ್ರೊಟೆಸ್ಟ್ ಮಾಡಿದ್ರು ಧಾರವಾಡದಲ್ಲಿ.
ಆದರೂ ನಮ್ಮ ಕರ್ನಾಟಕ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ಯಾವುದೇ ರೀತಿಯ ಯೂತ್ ಸಪೋರ್ಟ್ ಆಗಿ ಮಾಡ್ತಿಲ್ಲ. ಸಿ, ನಾನು ಹೇಳ್ತಿರೋದು ಏನಂತಂದರೆ, ನಾವು ಈ ಥರ ಪ್ರೊಟೆಸ್ಟ್ ಮಾಡೋ ಬದಲು ಎಲ್ಲ ಸ್ಟೂಡೆಂಟ್ಸ್ಗಳು ನಮ್ಮ ಒಂದು ಮತದಾನದ ಹಕ್ಕಿಂದ ಎಲೆಕ್ಷನ್ ಬಂದು ನಿಲ್ಲಬೇಕು. ಸಿ, ನಮ್ಮ ದೇಶಕ್ಕೆ ಪ್ರತಿಯೊಂದು ಎಕ್ಸಾಮಲ್ಲೂ 5-6 ಲಕ್ಷ ಅಪ್ಲಿಕೇಶನ್ಸ್ ಬೀಳುತ್ತೆ. 100 ಅಪ್ಲಿಕೇಶನ್ ಇದ್ದರೆ ಅರ್ಧ ಅರ್ಧ ಅಪ್ಲಿಕೇಶನ್ಸ್ ಸ್ಕ್ಯಾಮ್ ಆಗಿರುತ್ತೆ. ಮತ್ತು ಅದೇ ರೀತಿ ಇನ್ನೊಂದು ವಿಷಯ ಬಗ್ಗೆ ಮಾತಾಡಬೇಕಂತಂದರೆ, ಯಾರ್ಯಾರೋ ರೌಡಿಗಳು ಒಂದು ಭಯ ಭಕ್ತಿ ಅನ್ನೋದಿಲ್ಲದೆ ಕಾನೂನು ವ್ಯವಸ್ಥೆಯಲ್ಲಿ ಕೊಲೆ ಮಾಡ್ತಾರೆ. ರೋಡ್ ಅಗಲಲ್ಲೇ ಕೊಲೆ ಮಾಡ್ತಾರೆ. ಯಾರಿಗೂ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಭಯ ಇಲ್ಲ. ಇದಕ್ಕೆಲ್ಲ ಕಾರಣ ಯಾರು? ನಮ್ಮ ಗೌರ್ಮೆಂಟ್ ತಾನೇ. ನಮ್ಮ ಪೊಲೀಸರಂದರೆ ಭಯ ಇಲ್ಲದೆ ಎಲ್ಲ ವ್ಯಕ್ತಿಗಳು ರೋಡಲ್ಲೇ ಕೊಲೆ ಮಾಡೋದು. ಈ ಥರ ಮೈಸೂರಲ್ಲೇ 2-3 ಇನ್ಸಿಡೆಂಟ್ ಆಗಿದೆ. ಇದೆಲ್ಲ ನೋಡಿದಾಗ ನನಗೆ ಅನಿಸ್ತಾ ಇರೋದು, ಆ್ಯಸ್ ಎ ಯೂತ್ ಆಗಿ ಯೂತ್ಗಳು ಮುಂದೆ ಬರಬೇಕು, ಪೊಲಿಟಿಷಿಯನ್ಸ್ ಆಗಬೇಕು ಮತ್ತು ವೋಟ್ ಕರೆಕ್ಟಾಗಿ ಹಾಕಬೇಕು. ಅದೇ ರೀತಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ದೇಶದ ಎಲ್ಲ ಮಿನಿಸ್ಟ್ರು, MP ಮಕ್ಕಳುಗಳು ಫಾರಿನಲ್ಲಿ ಇರ್ತಾರೆ. ನಮ್ಮ ದೇಶದ ಯುವಕರು ಧರ್ಮದ ಹೆಸರಲ್ಲಿ ಬಲಿಯಾಗ್ತಿದ್ದಾರೆ, ಹಸಿವಿನಿಂದ ಬಾಳ್ತಿದ್ದಾರೆ. ನಾವು ಈ ವಿಚಾರಗಳೆಲ್ಲನೂ ಜಾಬಲ್ಲಿ ಆಗಲಿ, ಜಾತಿಯಲ್ಲಿ ಆಗಲಿ, ಧರ್ಮದ ವಿಚಾರದಲ್ಲಿ ಆಗಲಿ ಜಸ್ಟಿಸ್ ಅಂತ ಕೇಳೋದು. ಮತ್ತು ರೇಪ್ ವಿಚಾರದಲ್ಲಿ ಎಷ್ಟೋ ರೇಪ್ಗಳು, ನಿರ್ಭಯ ಕೇಸಿಂದ ಹಿಡಿದು ಇಲ್ಲಿ ತನಕ, ಮೈಸೂರು ಕೇಸ್ ತನಕ ಎಷ್ಟೋ ರೇಪ್ಗಳು ಕೇಸ್ಗಳಲ್ಲಿ ನಾವು ನ್ಯಾಯ ಕೇಳ್ತಾನೆ ಬಂದಿದ್ದೀವಿ. ಆದರೆ ಇದಕ್ಕೆಲ್ಲ ಮೇನ್ ಕಾರಣ ನಮ್ಮ ಪೊಲಿಟಿಷಿಯನ್ಸ್. ಸೊ ನಾವು ಚೂಸ್ ಮಾಡಬೇಕಾದ್ರೆ ರೈಟ್ ವ್ಯಕ್ತಿಗಳನ್ನ ಚೂಸ್ ಮಾಡಿ, ಯೂತ್ಗಳು ಮುಂದೆ ಬನ್ನಿ. ಎಲ್ಲ ಯೂತ್ಗಳಿಗೂ ಧನ್ಯವಾದ ಹೇಳ್ತೀನಿ. ಇದೆ ಮತ್ತೆ ಎಲ್ಲರಿಗೂ ಶೇರ್ ಮಾಡಿ. Thank you so much.